ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಇವತ್ತಿಂದ ನಾನು ಆರಿಸ್ಕೊಂಡಿರೋ ಟಾಪಿಕ್ ಏನಂದರೆ, ಇತ್ತೀಚೆಗೆ meghalaya ದಲ್ಲಿ ನಡೆದ ಒಂದು ಕೊಲೆ. ಏನಂದರೆ, ಪತ್ನಿನೇ ಪ್ರಿಯಕರನ ಜೊತೆ ಸೇರಿಕೊಂಡು ತನ್ನ ಪತಿಯನ್ನು ಕೊಲೆ ಮಾಡಿದ ಪ್ರಕರಣ ಇದೆ. ಅದು ದೇಶದಾದ್ಯಂತ ತುಂಬ ದೊಡ್ಡ ಸದ್ದು ಮಾಡಿದೆ. ಅದ್ರ ಬಗ್ಗೆನೇ ಯಾಕೆ ಸಮಾಜದಲ್ಲಿ ಈ ರೀತಿ ಸಡನ್ನಾಗಿ ಈ ರೀತಿ ಈ ವಿಚಿತ್ರಗಳು ಶುರುವಾಗಿದೆ ಅಂತ ನನ್ನದೊಂದು ಸಣ್ಣ ಅಭಿಪ್ರಾಯ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ನಾನು ಕೆಲವೊಂದು ಪಾಡ್ಕಾಸ್ಟ್ ಎಲ್ಲ ನೋಡ್ತಾ ಇದ್ದೆ. ಅದರಲ್ಲಿ ಇತ್ತೀಚೆಗೆ ಹೆಣ್ಮಕ್ಳಿಗೆ ಎಜುಕೇಷನ್ ಕೊಡ್ತಾ ಇದ್ದಾರೆ, ಅವರು ಕೆಲ್ಸಕ್ಕೆ ಹೋಗ್ತಾ ಇರೋದೇ ಕಾರಣ, ಸಂಪಾದನೆ ಮಾಡೋದೇ ಕಾರಣ ಅಂತೆಲ್ಲ ಹೇಳ್ತಾ ಇದ್ದಾರೆ. ಆದರೆ ಅದು ತಪ್ಪು ಅಭಿಪ್ರಾಯ. ಮುಂದೆ ನೋಡ್ತಾ ಹೋಗೋಣ ಏನೇನು ಕಾರಣಗಳಾಗ್ತವೆ ಅಂತ. ಈಗ ಹೇಳ್ದಂಗೆ ಈಗ ಹೆಣ್ಣು ಮಕ್ಕಳು ಏನಿದ್ದಾರೆ ಅವರು ಎಜುಕೇಟೆಡ್ ಆಗಿದ್ದಾರೆ. ಯಾವ ರೀತಿ ಅಂದರೆ ತಮ್ಮ ಡಿಸಿಷನ್ ತಾವೇ ತಗೊಳ್ಳೋ ರೀತಿ ಆಗಿದ್ದಾರೆ. ಆದರೆ ಈ ರೀತಿ ಕೊಲೆಗಳು ಯಾವಾಗಲೂ ಆಗ್ತಾನೆ ಇರಲಿಲ್ವಾ ಅಂತ ಕೇಳಿದರೆ, ಮೊದಲು ಹೆಣ್ಮಕ್ಳನ್ನ ಕೊಲ್ಲುವಂಥ ಕೇಸಸ್ಗಳು ಜಾಸ್ತಿ ಬರ್ತಾಯಿತ್ತು. ಇನ್ನು ಗಂಡನೇನು ಇರ್ತಾನೆ ಅವನು ತನ್ನ ಹೆಂಡತಿಯನ್ನು ಯಾವುದೋ ಕಾರಣಕ್ಕೆ ಕೊಂದು ಹಾಕೋದು, ಆ ರೀತಿಯ ಕೇಸಸ್ಗಳು ತುಂಬ ಇರ್ತಿತ್ತು. ಡೌರಿಯ ಕಾರಣಕ್ಕೋ ಮತ್ತಿನ್ಯಾವುದೋ ಕಾರಣಕ್ಕೋ ಹೆಂಡತಿಯನ್ನು ತುಂಬ ಕೇಸಸಲ್ಲಿ ಹೆಂಡತಿಯನ್ನು ಗಂಡ ಕೊಲ್ತಾ ಇದ್ದಿದ್ದು. ಅದೇ ಹೆರಾಸ್ಮೆಂಟ್ ಅನ್ನೋದು ನಾನು ನೋಡಿದ್ದು ನೆನಪು. ಹಿಂದೆಲ್ಲ ಏನು TV9 ಮತ್ತು ಏಷ್ಯಾನೆಟ್ ಅದು ಎಲ್ಲ ಇಂಟ್ರಡ್ಯೂಸ್ ಆಗಿತ್ತಲ್ಲ ನ್ಯೂಸ್ ಚಾನಲ್ಸು, ಅವಾಗ ಬರೀ ಹೆಣ್ಮಕ್ಳಿಗೆ ಹೆರಾಸ್ ಆಗಿದ್ದಂಥ ಕೇಸ್ಗಳೇ ಬರ್ತಾಯಿತ್ತು. ಆದರೆ ಇತ್ತೀಚೆಗೆ ಏನಾಗಿದೆ, ಹೆಣ್ಮಕ್ಳು ಕೂಡ ತಾವೇನು ಕಮ್ಮಿ ಅನ್ನೋ ರೀತಿ ತಾವು ಕೂಡ ಶುರು ಹಚ್ಕೊಂಡ್ಬಿಟ್ಟಿದ್ದಾರೆ. ಏನಾಗಿದೆ ಅಂದರೆ, ಸಮಾಜದಲ್ಲಿ ಕೆಲವೊಂದು ಆಗಿರುವಂಥ ಬದಲಾವಣೆಗಳನ್ನು ತಂದೆ ತಾಯಿಯರು ಒಪ್ಕೊಂಡಿಲ್ಲ. ಏನಂದರೆ, ಹಿಂದೆ ತಂದೆ ತಾಯಿ ಒಪ್ಪಿಬಿಟ್ರೆ ಹೆಣ್ಮಕ್ಳು ಅದಕ್ಕೆ ತಿರುಗಿ ಮಾತಾಡ್ತಾ ಇರಲಿಲ್ಲ. ಅವರು ಬೇರೆ ಯಾರನ್ನಾರು ಇಷ್ಟಪಟ್ಟಿದ್ರು ಪಡದೇ ಇದ್ದರು ತಂದೆ ತಾಯಿ ನಿಶ್ಚಯ ಮಾಡಿದ ಮೇಲೆ ಹೆದರ್ತಾ ಇದ್ರು. ಆಮೇಲೆ ಒಂದ್ಸತಿ ಮದುವೆ ಮಾಡಿದ ಮೇಲೆ ಆ ಗಂಡನಿಗೆ ಲಾಯಲ್ ಆಗಿ ಇರ್ತಾಯಿದ್ರು. ಆ ಗಂಡನ ಜೊತೆಗೆ ಇರಬೇಕು ಅನ್ನೋದನ್ನು ಮೈಂಡ್ ಸೆಟ್ಟಲ್ಲಿ ಮಾಡ್ಕೊಂಡಿದ್ರು. ಹಾಗಾಗಿ ಈ ಜಾತಿ ಕಾರಣಕ್ಕೋ ಬೇರೆ ಯಾವುದಾದ್ರೂ ಇನ್ಕಮ್ಮು ಸ್ಟೇಟಸ್ ಕಾರಣಕ್ಕೋ ಅವ್ರು ಯಾವುದಾದ್ರೂ ಹುಡುಗನ ಪ್ರೀತಿ ಮಾಡಿದರೆ ಎಕ್ಸೆಟ್ರಾ ಎಕ್ಸೆಟ್ರಾ ಅದನ್ನು ತಂದೆ ತಾಯಿ ರಿಜೆಕ್ಟ್ ಮಾಡ್ತಿದ್ರು. ಒತ್ತಾಯಪೂರ್ವಕವಾಗಿ ಮದುವೆ ಮಾಡಿದಂಥ ಕೆಲವೊಂದೆಲ್ಲ ಪ್ರಕರಣಗಳು ಇರ್ತಾಯಿತ್ತು. ಆದರೆ ಈಗ ಹಾಗಲ್ಲ. ಈಗ ನೀವು ಒತ್ತಾಯ ಮಾಡಿ ಬ್ಲ್ಯಾಕ್ ಮೇಲ್ ಮಾಡಿ ಮ್ಯಾನಿಪುಲೇಟ್ ಮಾಡಿ ಮದುವೆ ಮಾಡಿದರೆ ಅದು ಶಾಶ್ವತವಾಗಿ ಉಳಿಯೋದಿಲ್ಲ. ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ಅದನ್ನು ತಂದೆ ತಾಯಂದಿರು ಅರ್ಥ ಮಾಡ್ಕೋಬೇಕು.
ಆಮೇಲೆ ಹುಡುಗ ಹುಡುಗಿನೂ ಆದಷ್ಟು ಅರ್ಥ ಮಾಡ್ಕೋಬೇಕು. ಏನಂದರೆ ಇತ್ತೀಚಿನ ಏನು ನಮ್ಮ ಅರೇಂಜ್ ಮ್ಯಾರೇಜಸ್ಸೇ ಜಾಸ್ತಿ ಆಗೋದು ಇಂಡಿಯಾದಲ್ಲಿ. ಅರೇಂಜ್ ಮ್ಯಾರೇಜಲ್ಲಿ ನೀವು ಏನು ಮಾಡ್ತಾರೆ, ಯಾರೋ ಒಬ್ಬರು ಪರಿಚಯದವರು ಹುಡುಗ ಹುಡುಗಿನ ಪರಿಚಯ ಮಾಡಿಸ್ತಾರೆ. ಗಂಡು ನೋಡಬೇಕು ಹೆಣ್ಣು ನೋಡಬೇಕು ಅಂದ್ಕೊಂಡು ಒಬ್ಬರು ಮನೆಗೆ ಬರ್ತಾರೆ, ಅಲ್ಲಿ ಟೀ ಕೊಡ್ತಾರೆ. ಅದು ಪ್ರೈವೇಟಲ್ಲಿ ಮಾತಾಡುವ ಹುಡುಗ ಹುಡುಗಿ ಒಬ್ರನ್ನೊಬ್ರು ಏನು ಅರ್ಥ ಮಾಡ್ಕೊಳ್ಳುವಂಥ ಯಾವುದೇ ರೀತಿ, ಅಂದರೆ ಹುಡುಗನ ಬ್ಯಾಕ್ಗ್ರೌಂಡ್ ಆಗಲಿ ಹುಡುಗಿಯ ಬ್ಯಾಕ್ಗ್ರೌಂಡ್ ಆಗಲಿ ಒಂದು ಅರ್ಥ ಮಾಡಿಕೊಂಡು ಒಂದು ಡಿಸಿಷನ್ ತಗೊಳ್ಳುವಂಥ ಇದಕ್ಕೇನು ಒಂದು ತಾಳ್ಮೆಗೆ ಈಗ ಯಾರೂ ತಯಾರೇ ಇಲ್ಲ. ಹುಡುಗಿ ನೋಡಿರ್ತಾರೆ, ಒಂದು ವಾರಕ್ಕೆ ಎಸ್ ಅಂದ್ಬಿಡ್ತಾರೆ, 2 ತಿಂಗಳಿಗೆ ಎಂಗೇಜ್ಮೆಂಟ್ ಮಾಡ್ಕೊಳ್ತಾರೆ, ಮುಂದಿನ ತಿಂಗಳೇ ಮದುವೆ ಅಂತ. ಈ ರೀತಿ 2-3 ತಿಂಗಳಲ್ಲೇ ಹುಡುಗಿಯ ಬ್ಯಾಕ್ಗ್ರೌಂಡು ಕೂಡ ಅಥವಾ ಹುಡುಗನ ಬ್ಯಾಕ್ಗ್ರೌಂಡು ಈ ಒಂದು ಚೂರು ಚೆಕ್ ಮಾಡ್ದೇನೆ ಏನು ಮಾಡ್ತಾರೆ, ಮದುವೆನೂ ಫಿಕ್ಸ್ ಮಾಡಿಬಿಡ್ತಾರೆ, ಮದುವೆನೂ ಮಾಡಿಬಿಡ್ತಾರೆ. ಹಿಂದೆ ಇಷ್ಟೊಂದು ಇರ್ತಾ ಇರಲಿಲ್ಲ ಅನ್ಕೋತೀನಿ. ಆದರೆ ಇತ್ತೀಚೆಗೆ ಈ ಹುಡುಗ ಹುಡುಗಿ ಒಬ್ರನ್ನೊಬ್ರು ಕಾಲೇಜ್ ಲೈಫಲ್ಲೇ ಇಷ್ಟಪಡೋದೆಲ್ಲ ಜಾಸ್ತಿ ಆಗ್ತಿದೆ. ಆದರೆ ಏನಾಗ್ತಿದೆ, ಈ ಜಾತಿಯ ಕಾರಣಕ್ಕೆ ತಂದೆ ತಾಯಿ ಒಪ್ಕೊಳ್ಳೋದಿಲ್ಲ. ಅದನ್ನು ಹುಡುಗಿಗೆ ಒತ್ತಾಯ ಮಾಡೋನು, ಹುಡುಗ ಅವನಿಗೆ ಒತ್ತಾಯ ಮಾಡೋನು, ಮದುವೆ ಮಾಡೇ ಬಿಡ್ತಾರೆ. ಆದರೆ ತಂದೆ ತಾಯಿಗಳು ಏನು ತಪ್ಪು ತಿಳ್ಕೊಂಡಿದ್ದಾರೆ ಅಂದರೆ, ಮದುವೆ ಮಾಡಿದ ತಕ್ಷಣ ನನ್ನ ಮಗ ಅಥವಾ ಮಗಳು ಸರಿಯಾಗ್ಬಿಡ್ತಾರೆ, ಅವ್ರ ಜೊತೆ ಹೊಂದ್ಕೊಂಡ್ಬಿಡ್ತಾರೆ ಅನ್ನೋ ತಪ್ಪು ಕಲ್ಪನೆಯಲ್ಲಿದ್ದಾರೆ. ನೀವು ಒತ್ತಾಯ ಮಾಡಿದ ತಕ್ಷಣ, ಏನೋ ಹೆದರಿಸಿ ಬೆದರಿಸಿ ಒಪ್ಸಿದ ತಕ್ಷಣ ಅವರು ಗಂಡನ ಜೊತೆಗೋ ಹೆಂಡತಿ ಜೊತೆ ಚೆನ್ನಾಗಿರ್ತಾರೆ ಅನ್ನೋದಕ್ಕೆ ಏನು ಗ್ಯಾರಂಟಿ ಅಲ್ವಾ? ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಕೂಡ ಕಮೆಂಟ್ಸ್ನಲ್ಲಿ ತಿಳಿಸಿ ಸ್ನೇಹಿತರೆ. ಇನ್ನೊಂದು, ಇತ್ತೀಚಿನಲ್ಲಿ ಹುಡುಗರಲ್ಲೂ ಹುಡುಗಿಯರಲ್ಲೂ ಇಬ್ಬರಲ್ಲೂ ಒಂದು ಮಾರಲ್ ಅನ್ನೋದೇನಿದೆ ಅಂದರೆ, ಒಂದು ಒಳ್ಳೆತನ ಅನ್ನೋದೇನಿದೆ, ಸತ್ಯವನ್ನು ಅಂದರೆ ತನ್ನ ಮನಸ್ಸಿನಲ್ಲಿ ಏನಿರುತ್ತೆ ಅನ್ನೋದನ್ನು ನಿಜವಾಗ್ಲೂ ಒಬ್ಬರ ಮುಂದೆ ಹೇಳುವಂಥ ಧೈರ್ಯನೇ ಇಲ್ಲ. ಈಗ ಈ meghalaya ದ ಕೇಸನ್ನೇ ತಗೊಂಡ್ರೆ, ಅವಳು ಮದುವೆ ಫಿಕ್ಸ್ ಮಾಡಿದಾಗ ಹುಡುಗನಿಗೆ ಹೇಳ್ಬೋದಿತ್ತು, ನಾನು ಬೇರೆ ಹುಡುಗನ ಇಷ್ಟಪಟ್ಟಿದ್ದೀನಿ, ನಿನ್ನನ್ನು ಮದುವೆ ಆಗ್ಲಿಕ್ಕೆ ಇಷ್ಟ ಇಲ್ಲ ಅಂತ. ಆದರೆ ಅವಳು ಆ ರೀತಿ ಮಾಡಲಿಲ್ಲ. ಹುಡುಗನ್ನ ಸುಮ್ಮನೆ ಅವನಿಗೂ ತನಗಿಷ್ಟ ಇದೆ ಅನ್ನೋ ರೀತಿ ನಂಬಿಸಿ ಮದುವೆ ಆದ್ಲು. ಮದುವೆ ಆಗಿ ಹನಿಮೂನಿಗೆ ಹೋದಾಗ ಕರ್ಕೊಂಡು ಹೋಗಿ ಅವಳನ್ನ ಕೊಲೆ ಮಾಡುವಂಥ ವಿಚಿತ್ರ ಏನು, ಯಾವ ರೀತಿ ಮನಸ್ಥಿತಿ, ಮೂರ್ಖತನ ಅಂತಲೇ ಹೇಳಬೇಕು. ಈ ರೀತಿ ಮಾಡಿದ್ರೆ ಜೀವನ ಯಾವ ಯಾವ ಮುಂದಿನ ಜೀವನ ಏನು ಅನ್ನೋದು ಕೂಡ ಯೋಚನೆ ಮಾಡದೆ ತಗೊಂಡಂಥ ಒಂದು ಮೂರ್ಖ ಡಿಸಿಷನ್ನು, ಒಂಥರ ಕ್ರೂರವಾದ ಮನಸ್ಥಿತಿ. ಈಗ ಹಿಂದೆನೂ ಇತ್ತು, ಏನಂದರೆ ಈ ಡೌರಿಗ ವರದಕ್ಷಿಣೆಗೋಸ್ಕರನೋ ಬೇರೆ ಕಾರಣಕ್ಕೋಸ್ಕರನೋ ಏನು ಮಾಡ್ತಿದ್ರು, ಗಂಡನ ಹೆಂಡತಿಯನ್ನು ಕೊಲ್ಲುವಂಥ ಪ್ರಸಂಗಗಳು ಬರ್ತಾ ಇತ್ತು.
ಆದರೆ ಅದೇನಾಗ್ಬಿಟ್ಟಿದೆ, ಹೆಣ್ಮಕ್ಳು ತಾವೇನು ಕಮ್ಮಿ ಅಂತ ಅವರು ಕೂಡ ಶುರು ಹಚ್ಕೊಂಡ್ಬಿಟ್ಟಿದ್ದಾರೆ. ಏನಂದರೆ ಬ್ಲ್ಯಾಕ್ ಮೇಲ್ ಮಾಡೋದು, ಈಗ ಇಷ್ಟ ಇರಲ್ಲ ಮದುವೆ ಮಾಡಿಬಿಟ್ಟಿರ್ತಾರೆ, ಈ ರೀತಿ ಓಡ್ ಹೋಗೋದು, ಮದುವೆ ದಿವಸ ಓಡೋಗೋದು, ಮದುವೆ ದಿವಸನೇ ಮದುವೆ ಬೇಡ ಅಂತ ಹೇಳಿಬಿಡೋದು, ಇನ್ನೇನು ತಾಳಿ ಕಟ್ಟಬೇಕು ಅನ್ಬೇಕಾದ್ರೆ ಬೇಡ ಅಂತ ಹೇಳಿಬಿಡೋದು, ಇಲ್ಲ ಮದುವೆ ಆದಮೇಲೆ ಕಿರಿಕಿರಿ ಶುರು ಮಾಡ್ಕೊಳ್ಳೋದು, ಮದುವೆ ಆಗಿಬಿಟ್ಟು ಡೈವೋರ್ಸ್ ತೊಗೊಂಡು ಅಲುಮನಿ ಕೇಳೋದು, ಏನೇನೋ ವಿಚಿತ್ರಗಳು ಈಗ ಹುಡುಗಿರೇ ಹೆರಾಸ್ ಮಾಡೋಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆದರೆ ನೀವು ಸಿಟಿಗಳಲ್ಲೆಲ್ಲ ಈ ರೀತಿ ಕೇಳಿರ್ಬೋದು. ಆದರೆ ಒಂದು ನಿಜಾಂಶ ಏನಂದರೆ, ಇನ್ನು ಹಳ್ಳಿಗಳಲ್ಲಿ ಸಣ್ಣ ಸಣ್ಣ ಊರುಗಳಲ್ಲಿ ಇರುವಂಥ ಹೆಣ್ಮಕ್ಳಿಗೆ ಈ ರೀತಿ ಕಾನೂನು ಇರುತ್ತೆ, ನಾವು ಡೈವೋರ್ಸ್ ತೊಗೋಬೋದು ಅಂತೆಲ್ಲ ಗೊತ್ತಿರಲ್ಲ ಅವರು. ಆದರೆ ಅವರು ಪಾಪ ಈ ವರದಕ್ಷಿಣೆ ಕಿರುಕುಳ ಎಲ್ಲ ಅನುಭವಿಸ್ತಾ ಇರ್ತಾರೆ. ಅವರಿಗಿರುವಂಥ ಕಾನೂನನ್ನು ಈ ರೀತಿಯ ಹೆಣ್ಮಕ್ಳು ದುರುಪಯೋಗ ಪಡಿಸ್ಕೊತಾರೆ. ಈ ನ್ಯಾಷನಲ್ ಕಮಿಷನ್ ಫಾರ್ ವುಮನ್ ಪ್ರಕಾರ 2024ರಲ್ಲಿ 25,000 ಚಿಲ್ಲರೆ ಹೆರಾಸ್ಮೆಂಟ್ ಆಗಿದೆ ಹೆಣ್ಮಕ್ಳ ಮೇಲೆ, ಏನು ಡೌರಿ ವಿಷಯದಲ್ಲಿ ಅಂತ ಇದೆ. ಅದರಲ್ಲಿ ಎಷ್ಟೋ ಪಾಲು ನಿಜನೂ ಆಗಿರ್ಬೋದು, ಕೆಲವೊಂದು ಸುಳ್ಳು ಕೇಸುಗಳು ಬಂದಿರಬಹುದು. ಇತ್ತೀಚೆಗೆ ಈ ರೀತಿ ಸುಳ್ಳು ಡೌರಿ ಕೇಸುಗಳನ್ನ ಹಾಕ್ತಾ ಇದ್ದಾರೆ ಹೆಣ್ಮಕ್ಳು. ಇವಾಗ ಜನಗಳು ಎಚ್ಚೆತ್ತು ನೋಡಿ ಹೆಣ್ಮಕ್ಳೆಲ್ಲ ಹಾಳಾಗಿದ್ದಾರೆ, ಹೆಣ್ಮಕ್ಳೆಲ್ಲ ನೋಡಿ ನಮಗೆಲ್ಲ ಪುರುಷರ ರಕ್ಷಣೆಗೆ ಒಂದು ಕಾನೂನು ಇಲ್ಲ ಅಂತ ಇವಾಗ ಎಚ್ಚೆತ್ಕೊಂಡು ಬಂದಿದ್ದಾರಲ್ಲ. ಡೌರಿಯನ್ನೇ ಅಂದರೆ ವರದಕ್ಷಿಣೆ ಅಂತ ಪಿಡುಗೇ ಇರದೇ ಇದ್ದರೆ ಈ ರೀತಿ ಪರಿಸ್ಥಿತಿ ಬರ್ತಾ ಇತ್ತ ಅನ್ನೋದು ನನ್ನ ಕ್ವಶನ್. ದಯವಿಟ್ಟು ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ಸ್ನಲ್ಲಿ ಸಪ್ರೇಟಾಗಿ ತಿಳಿಸಿ. ಯಾಕೆಂದರೆ ವರದಕ್ಷಿಣೆ ಅನ್ನೋ ಸಮಸ್ಯೆನೇ ಇಲ್ಲದೆ ಇದ್ದರೆ ವರದಕ್ಷಿಣೆ ಕೇಸ್ ಇರ್ತಿರ್ಲಿಲ್ಲ, ಫಾಲ್ಸ್ ಕೇಸ್ ಹಾಕೋ ಪ್ರಶ್ನೆನೇ ಇರ್ತಾ ಇರಲಿಲ್ವಲ್ಲ. ಈ ವರದಕ್ಷಿಣೆ ಡೌರಿಯಂತಹ ಪ್ರಕರಣಗಳನ್ನು ಸುಧಾರಿಸ್ಕೊಳ್ಳಿಕ್ಕೆ ಎಷ್ಟೋ ವರ್ಷ ಟೈಮ್ ಇತ್ತು ನಮ್ಮ ದೇಶದಲ್ಲಿ. ಅಂದರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗಿಂದನೂ ಒಂದು 60-65 ವರ್ಷದ ತನಕನೂ ಈ ರೀತಿ ಫಾಲ್ಸ್ ಕೇಸ್ ಹಾಕಿದ್ದು ನಾನು ನೋಡಿಲ್ಲ ಅಲ್ವಾ? ಆ ಥರ ಕೇಸಸ್ಸು ಇಲ್ಲ. ಇದು ಇತ್ತೀಚೆಗೆ ಶುರುವಾಗಿದ್ದು ನೋಡಿ. 75 ವರ್ಷಗಳ ತನಕ ನೀವು ಹೆಣ್ಮಕ್ಳನ್ನ ಹೆರಾಸ್ ಮಾಡಿ ಅದಕ್ಕೆ ಬಂದ ಕಾನೂನನ್ನ ಇವಾಗ ಹೆಣ್ಮಕ್ಳು ದುರುಪಯೋಗ ಮಾಡ್ಕೊತಾ ಇದ್ದಾರೆ. ಸಮಾಜದಲ್ಲಿ ಮೊದಲೇ ಎಚ್ಚರಿಕೆ ಇದ್ದಿದ್ರೆ ಈ ರೀತಿಯ ಪಿಡುಗು ಇರಲೇಬಾರ್ದು ಅನ್ನೋ ಒಂದು ಉದ್ದೇಶದಲ್ಲಿ ವರದಕ್ಷಿಣೆ ಅನ್ನೋದನ್ನೇ ಹೋಗಲಾಡಿಸಿದ್ರೆ ಈ ರೀತಿ ಕೇಸ್ ಬರ್ತಾ ಇತ್ತಾ? ಎನಿಹೌ, ಈ ರೀತಿಯ ಸಮಸ್ಯೆ ಏನಿರುತ್ತೆ ಅಂದರೆ, ಏನು ಹುಡುಗ ಹುಡುಗಿನ, ಹುಡುಗಿಯ ಹುಡುಗನ ಕೊಲೆ ಮಾಡುವಂಥ ಅತಿರೇಕದಲ್ಲಿ ಏನು ಇದೆ ಇವತ್ತು ಸಮಾಜ, ಅದಕ್ಕೆ ಒಂದು ನನ್ನ ಮನಸ್ಸಿಗೆ ಅನಿಸಿದ ಪ್ರಾಕ್ಟಿಕಲ್ ಸೊಲ್ಯೂಷನ್ ಏನಂದರೆ, ಮೊದಲು ಹುಡುಗ ಹುಡುಗಿಯ ತಂದೆ ತಾಯಿ ಏನಿರ್ತಾರೆ, ನಿಮ್ಮ ಮಗ ಅಥವಾ ಮಗಳ ಜೊತೆ ಕೂತ್ಕೊಂಡು ಅವ್ರು ಯಾರನ್ನಾರ ಇಷ್ಟಪಟ್ಟಿದ್ದಾರಾ ಇಲ್ವಾ, ಮದುವೆ ಇಷ್ಟ ಇದೆಯಾ ಇಲ್ವಾ, ಅದನ್ನು ಚೆನ್ನಾಗಿ ಕೂತ್ಕೊಂಡು ಒಂದ್ಸತಿ ಕೇಳಿ, ಒಂದ್ಸತಿ ಮಾತಾಡಿ, ಅವ್ರ ಮನಸ್ಸಲ್ಲಿ ಇರೋದನ್ನೆಲ್ಲ ಅವರಿಗೆ ಮಾತಾಡಲಿಕ್ಕೆ ಬಿಡಿ. ಇನ್ನೊಂದು, ಒತ್ತಾಯ ಮಾಡಿ ಮದುವೆ ಮಾಡಿ ಗೆದ್ದು ಬಿಡ್ತೀನಿ ಅನ್ನೋ ಹಠಕ್ಕೆ ಬೀಳ್ಬೇಡಿ. ಅವ್ರು ಮದುವೆ ಮಾಡ್ಕೊಳ್ಳಲ್ಲ ಅಂತ ಹೇಳ್ತಾ ಇದ್ದಾರಾ, ಬಿಡಿ ಅತ್ಲಾಗೆ, ಒಂದು ಸ್ವಲ್ಪ ವರ್ಷ ಇರಲಿ ಹಾಗೆ. ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಲೈಫ್ ಹೆಂಗಿರುತ್ತೆ ಅನ್ನೋದನ್ನು ಅವ್ರಿಗೆ ತಿಳಿಯಪಡಿಸೋಕ್ಕೆ ಪ್ರಯತ್ನ ಪಡಿ. ತಿಳ್ಕೊಳ್ಳೇ ಇಲ್ಲ ಅಂದರೆ ಇನ್ನೇನು ಮಾಡ್ತೀರಾ? ಇನ್ನು ಮದುವೆ ಮಾಡಿಸ್ಬೇಕಾದ್ರೆ ಸಮಸ್ಯೆ ಆದರೆ ಏನು ಮಾಡಬೇಕು? ಮದುವೆ ಆದಮೇಲೆ ಈ ರೀತಿ ಸಮಸ್ಯೆ ಆದರೆ ಏನು ಸೊಲ್ಯೂಷನ್ ನನ್ನ ಪ್ರಕಾರ ಅಂದರೆ, ನೀವು ಅರೇಂಜ್ marriage ಆಗ್ತಾ ಇದ್ದರೆ ಅಂದರೆ ಥರೋ ಆಗಿ ಹುಡುಗನ ಬ್ಯಾಕ್ಗ್ರೌಂಡು, ಹುಡುಗಿ ಕಡೆಯವರು ಹುಡುಗನ ಬ್ಯಾಕ್ಗ್ರೌಂಡು, ಹುಡುಗನ ಕಡೆಯವರು ಹುಡುಗಿ ಬ್ಯಾಕ್ಗ್ರೌಂಡನ್ನ ಚೆನ್ನಾಗಿ ಚೆಕ್ ಮಾಡಿಸಿ. ಒಂದು 2-3 ತಿಂಗಳು ಟೈಮ್ ತೊಗೊಳ್ಳಿ. ಹೋಗಿ ಒಂದು ಹುಡುಗಿ ನೋಡಿ ಒಂದೇ ವಾರಕ್ಕೆ ಎಸ್ ಅಂತ ಹೇಳಿ ಮುಂದಿನ ತಿಂಗಳೇ ಎಂಗೇಜ್ಮೆಂಟ್, ಅದ್ರ ಮುಂದಿನ ತಿಂಗಳೇ ಮದುವೆ ಅನ್ನೋ ಅರ್ಜೆಂಟಿಗೆ ಮದುವೆ ಮಾಡ್ಕೋಬೇಡಿ. ಇನ್ನೊಂದು, ಅರೇಂಜ್ ಮ್ಯಾರೇಜಲ್ಲಿ ಹುಡುಗ ಹುಡುಗಿ ತಂದೆ ತಾಯಿ ಮುಂದೆ ತಮ್ಮ ಅಭಿಪ್ರಾಯನ ಮುಕ್ತವಾಗಿ ಹಂಚ್ಕೊಳ್ಳೋದಿಲ್ಲ. ಹಾಗಾಗಿ ಹುಡುಗ ಅಥವಾ ಹುಡುಗಿಯನ್ನ ಸಪ್ರೇಟಾಗಿ ಭೇಟಿಯಾಗಿ ಅವರ ಅಭಿಪ್ರಾಯ ಏನು ಅನ್ನೋದನ್ನ ಚೆನ್ನಾಗಿ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ ಎರಡೂ ಪಕ್ಷದವರು. ಯಾಕೆಂದರೆ ಹುಡುಗಿಯ ಜೀವ ಹೋದ್ರೂ ಹುಡುಗನ ಜೀವ ಹೋದ್ರೂ, ಈಗ ನೋಡಿ ಹೋಗಿರೋ ಜೀವನ ವಾಪಸ್ ಯಾರೂ ತಂದ್ಕೊಡೋಕ್ಕಾಗಲ್ಲ. ಆ ಹುಡುಗನ ಜೀವನೂ ಹೋಯ್ತು, ಆ ಹುಡುಗಿ ಬದುಕು ಕೂಡ ಹಾಳಾಯ್ತು. ಅವಳು ಜೈಲಲ್ಲಿ ಇರಬೇಕು, ಆ ತಂದೆ ತಾಯಿಗೂ ಆ ಕಷ್ಟ, ಮಗಳು ಜೈಲಿಗೆ ಹೋದ್ಲು ಅನ್ನೋ ಕಷ್ಟ. ಅವಳಿಗಂತೂ ಬುದ್ಧಿ ಇಲ್ಲ, ಅವಳ ಜೀವನ ಹಾಳು ಮಾಡ್ಕೊಂಡ್ಲು. ಅದೇ ತಂದೆ ತಾಯಿ ಕಷ್ಟ ಯಾರಿಗೆ ಹೇಳ್ತೀರಾ, ಮಗಳು ಜೈಲಿಗೆ ಹೋದ್ಲು ಅಂತ ಅನ್ನಿಸ್ಕೊಳೋದು. ಹಾಗಾಗಿ ಈಗಿನ ಕಾಲದ ಮಕ್ಕಳಿಗೆ ನನಗನ್ಸೋ ಮಟ್ಟಿಗೆ ಮುಕ್ತವಾಗಿ ಅವ್ರ ಜೊತೆ ಕುತ್ಕೊಂಡು ಮಾತಾಡಿ, ಅವರೇ ಮಾತಾಡಬೇಕು, ಅವ್ರ ಅಭಿಪ್ರಾಯ ಏನು ಅಂತ ಅವರೇ ಹೇಳಬೇಕು. ಆ ರೀತಿಯ ವಾತಾವರಣ ಕೊಟ್ಟು ತೀರಾ ಇದನ್ನು ಸುಧಾರಿಸೋಕ್ಕೆ ಸಾಧ್ಯ ಇಲ್ಲ ಅನ್ನೋ ಈ ರೀತಿ ಕೊಲೆ ಗಿಲೆ ಮಾಡುವಂಥ ಒಂದು ಮನಸ್ಥಿತಿ ತನಕ ತೊಗೊಂಡು ಹೋಗಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ಅವರ ಒಪಿನಿಯನ್ ಏನೋ ತಗೊಳ್ಳಿ, ಈಗ ಏನೂ ಮಾಡೋಕ್ಕಾಗಲ್ಲ, ಅವ್ರು ಇಷ್ಟಪಟ್ಟಿದ್ದಾರೆ ಅಂದಮೇಲೆ ನಾ ಇಲ್ಲ ಇದನ್ನು ಒತ್ತಾಯಪೂರ್ವಕ ನಾನು ಬೇರೆ ಮದುವೆನೇ ಮಾಡಿಸ್ತೀನಿ ಅಂತ ಹಠಕ್ಕೆ ಬಿದ್ದು ಈ ರೀತಿ ದುರಂತ ಅಂತ್ಯ ಆಗ್ಲಿಕ್ಕೆ ಮುನ್ನ ಸ್ವಲ್ಪ ಟೈಮ್ ತಗೊಂಡು ಅರ್ಥ ಮಾಡಿಸ್ಲಿಕ್ಕೆ ಪ್ರಯತ್ನ ಪಡಿ. ಅರ್ಥ ಆಗಲಿಲ್ಲ ಅಂದರೆ ಇನ್ನೇನು ಮಾಡ್ತೀರಾ? ಒಂದು ಮದುವೆ ಮಾಡಲಿಕ್ಕಾಗಲ್ಲ, ಒತ್ತಾಯಪೂರ್ವಕವಾಗಿ ಯಾರನ್ನೂ ಕಟ್ಟಿ ಹಾಕ್ಲಿಕ್ಕಾಗಲ್ಲ. ಕೆಲವೊಂದು ಸತಿ ಈ ಜಾತಿ ಮತ್ತು ಇನ್ಕಮ್ಮು ಸ್ಟೇಟಸ್ಸು ಅಂತ ಒಂದು ವಿಷಯಗಳನ್ನು ತಂದೆ ತಾಯಿ ಕೂಡ ಬಿಟ್ಕೊಡ್ಬೇಕಾಗತ್ತೆ ಮಕ್ಕಳಿಗೋಸ್ಕರ. ನನ್ನ ಒಪಿನಿಯನ್ನು ಇಷ್ಟೇ. ಆ ಹುಡುಗನ ಕಡೆಯವರಾಗಿರ್ಬೋದು, ಆ ಹುಡುಗಿಯ ಬ್ಯಾಕ್ಗ್ರೌಂಡ್ ಏನು, ಹುಡುಗಿ ಯಾವ ರೀತಿ ಇದ್ದಾಳೆ, ಅಥವಾ ಅವಳು ನಿಜವಾಗ್ಲೂ ಇಷ್ಟ ಇದೆಯಾ, ಅವಳೊಬ್ಬಳನ್ನೇ ಕೇಳೋಣ ಒಂದ್ಸತಿ ಅವಳ ಒಪಿನಿಯನ್ನು, ಈ ರೀತಿ ಯೋಚನೆ ಮಾಡಿ ಮುಂದುವರೆದಿದ್ರೆ, ಮದುವೆ ಮುಂದುವರೆದಿದ್ರೆ ಈ ರೀತಿ ದುರಂತ ಆಗ್ತಿರ್ಲಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಮ ಒಪಿನಿಯನ್ ಏನಿದೆ ಅನ್ನೋದನ್ನು ಕಮೆಂಟ್ಸ್ನಲ್ಲಿ ದಯವಿಟ್ಟು ತಿಳಿಸಿ. ಇಷ್ಟೊತ್ತು ನನ್ನ ಮಾತನ್ನ ಪೇಷನ್ಸಿಂದ ಕೇಳಿಸ್ಕೊಂಡಿದ್ದಕ್ಕೆ thank you so much. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. Thank you so much for watching.